ಆದರೆ ಬೀದಿ ನಾಟಕ ಹಂಗಲ್ಲ, ಎಲ್ಲಿ ಜನ ಸೇರಿರ್ತಾರೋ ಅಲ್ಲೇ ಸೇರಿಕೊಂಡು ಬೀದಿ ನಾಟಕವನ್ನ ಮಾಡೋದು. ಪಾತ್ರಗಳು ಹಂಗೆ ಬರ್ತಿರ್ತವೆ, ಹಿಂಗೆ ಹೋಗ್ತಿರ್ತವೆ, ಯಾವುದೇ ಇನ್ಸ್ಟ್ರೂಮೆಂಟ್ ಇಲ್ಲ, ಬರೀ ಮಾತುಗಳು, ಹಾಡುಗಳು ಮುಖಾಂತರ ಬೀದಿ ನಾಟಕ ಇತ್ತು. ಅದನ್ನ ಡಿಸೈನ್ ಮಾಡಿದವರು ನಮ್ಮ ಸಿಜಿಕೆ ಅವರು.
ಎಲ್ಲ ಮಾಯ, ನಾಳೆ ನಾವು ಮಾಯ. ಎಲ್ಲ ಮಾಯ, ನಾಳೆ ನಾವು ಮಾಯ. ಅಲ್ಲಿ ಅಮೆರಿಕಾದ ಮಸೀದಿ ಜಗಳದಲ್ಲಿ ಗಿಣಿಯೂ ಇಲ್ಲ, ಮರದ ಮ್ಯಾಗಿನ ಗಿಣಿಯೂ ಇಲ್ಲ.
ಇವತ್ತು ಬರವಣಿಗೆಯಲ್ಲಿ ತೊಡಗಿಸ್ಕೊಂಡಿದ್ದೀವಿ ಅಂತಂದ್ರೆ, ಮತ್ತು ರಾಯಚೂರಿನ ಜನ ಸ್ವಲ್ಪ ಏನಾದರೂ ಜಾಗೃತರಾಗಿದ್ದಾರೆ ಅಂದರೆ ಅದಕ್ಕೆ SFI ಸಮುದಾಯ ಮತ್ತು ಈ ಎಲ್ಲ ಪ್ರತಿಭಾವಂತ ಯುವಕ ಬಳಗ ಆಗಿನ ಸಂದರ್ಭದಲ್ಲಿ. ಇಲ್ಲಾಂದ್ರೆ ಏನಾಗ್ತಿತ್ತು, ಬರೀ ತೆಲುಗು, ಹಿಂದಿ, ಬೇರೆ ಬೇರೆ ಭಾಷೆಗಳಿಂದ ನಾವು ತತ್ತರಿಸಿ ಹೋಗಿರೋ ಸಂದರ್ಭದಲ್ಲಿ ಸಾಂಸ್ಕೃತಿಕವಾಗಿ ಮತ್ತು ಸಮಸ್ಯೆಗಳನ್ನು ಹೋರಾಟ ಮಾಡುವ ಮನೋಭಾವನೆ ನಮ್ಮಲ್ಲಿ ಇದ್ದಿದ್ದಿಲ್ಲ. ಯಾವಾಗಲೂ ಒಂದು 48ರಲ್ಲಿ ಸ್ವತಂತ್ರವಾಗಿ ಹೋರಾಟ ಮಾಡಿದ್ದರು ಹೊರತು ಅನೇಕ ಹೋರಾಟಗಳು ನಮ್ಮಲ್ಲಿ ನಡೆದಿದ್ದಿಲ್ಲ. ಇಂತಹ ಸಂದರ್ಭ 75ರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಎಲ್ಲರೂ ಪ್ರತಿಭಾವಂತರು ಒಂದು ಕಡೆ ಸೇರಿ ಒಂದು ಸರ್ಕಾರದ ವಿರುದ್ಧ ಒಂದು ಮನೋಬಲವನ್ನು ತುಂಬಲು ಯುವಕರನ್ನ ಒಗ್ಗಟ್ಟಾಗಿ ಮಾಡಿ ಅನೇಕ ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಇಡೀ ರಾಜ್ಯದ ತುಂಬ, ಬಹುಶಃ ಭಾರತದ ತುಂಬ ಅನೇಕ ಸಂಘಟನೆಗಳು ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ನಮ್ಮ ಸಮುದಾಯ ಕೂಡ ಉಟ್ಕೊಂಡಿರ್ತದೆ. 77ರಲ್ಲಿ ನಾಟಕ ಸಮುದಾಯವನ್ನು ಪ್ರವೇಶ ಮಾಡಿ ಅಲ್ಲಿ ಅನೇಕ ನಾಟಕಗಳನ್ನು ಮಾಡಿದ್ದೀವಿ. ಅದು ಕತ್ತಲೆದಾರುವ ದೂರ ಆಗಿರ್ಬೋದು, ಆಮೇಲೆ ಉತ್ತಮ ಬಡಿದರೆ ಆಗಿರ್ಬೋದು, ಮಾರೀಚನ ಬಂಧುಗಳಾಗಿರ್ಬೋದು, ಇನ್ನೂ ಅನೇಕ ನಾಟಕಗಳಾಗಿರ್ಬೋದು. ಅದೇ ಸಂದರ್ಭದಲ್ಲಿ ಸುಮಾರು 79 ಇರಬೇಕು ಅಂತ ಅನಿಸ್ತು ನನಗೆ. ಬೆಲ್ಚಿ ಎಂಬ ಬೀದಿ ನಾಟಕವನ್ನ ಬರೆದಿದ್ರು ನಮ್ಮ ಸಿಜಿಕೆ ಅವರು. ಆ ಬೆಲ್ಚಿ ಅನ್ನೋದು ನಿಮಗೆಲ್ಲ ಗೊತ್ತಿರ್ಬೇಕಂತ ಅನಿಸ್ತು ನನಗೆ. ಬಹಳ ಮಹತ್ವದ ನಾಟಕ ಅದು. ಮತ್ತು ಆ ಸಂದರ್ಭ ಏನಿತ್ತಲ್ಲ, ಆ 79ರ ಸಂದರ್ಭ ಕೂಡ ಅಷ್ಟೇ ಪ್ರಮುಖವಾಗಿ ಭಾರತದಲ್ಲಿ ಆಗಿತ್ತು. ಆ ನಾಟಕ ಬೀದಿ ನಾಟಕ. ನಾವು ಈಗಾಗಲೇ ಹೆಸರಿಸ್ತಕ್ಕಂಥ ನಾಟಕಗಳು ಒಂದು ವೇದಿಕೆ ಮೇಲೆ ಇದ್ದು ಪಾತ್ರಗಳು ಹೇಳೋದು, ಮ್ಯೂಸಿಕ್ಕು ಅವೆಲ್ಲ ಇರ್ತಿತ್ತು, ನಿರ್ದೇಶಕರು ಇರ್ತಿದ್ರು, ಅವೆಲ್ಲ ಇರ್ತಿತ್ತು. ಆದ್ರೆ ಬೀದಿ ನಾಟಕ ಹಂಗಲ್ಲ, ಎಲ್ಲಿ ಜನ ಸೇರಿರ್ತಾರೋ ಅಲ್ಲೇ ಸೇರ್ಕೊಂಡು ಬೀದಿ ನಾಟಕವನ್ನ ಮಾಡೋದು. ಪಾತ್ರಗಳು ಹಂಗೆ ಬರ್ತಿರ್ತವೆ, ಹಿಂಗೆ ಹೋಗ್ತಿರ್ತವೆ, ಯಾವುದೇ ಇನ್ಸ್ಟ್ರೂಮೆಂಟ್ ಇಲ್ಲ, ಬರೀ ಮಾತುಗಳು, ಹಾಡುಗಳು ಮುಖಾಂತರ ಬೀದಿ ನಾಟಕ ಇತ್ತು. ಅದನ್ನ ಡಿಸೈನ್ ಮಾಡಿದವರು ನಮ್ಮ ಸಿಜಿಕೆ ಅವರು.
ಈ ವರ್ಷ ಆತ್ಮೀಯರು ಆಗಿರುವಂಥ, ರಂಗಗೆಳೆಯರಾಗಿರುವಂಥ ಇಬ್ಬರು ಪ್ರತಿಭಾನ್ವಿತ ಗೆಳೆಯರು ಅರುಣ್ ಮಾನ್ವಿಯವರು ಮತ್ತು ಲಕ್ಷ್ಮಣ್ ಮಂದಲ್ಗೇರ್ ಅವರು ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆ ಈ ಮೂಲಕ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ.
ತುಂಬ ಅದು ಸಭೆ ತುಂಬ ತುಂಬ ಹೋಗಿತ್ತು. ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಬಂದಿದ್ದರು. ಮೇಲೆಲ್ಲ ಬಾಲ್ಕನಿಯಲ್ಲೆಲ್ಲ ನಿಂತು ನೋಡಿದರು. ನನಗೆ ಒಂದು ಕ್ಷಣ ನನಗೆ ಜೀವನ ಸಾರ್ಥಕ ಅನ್ನಿಸ್ತು. ನಾನು ರಾಯಚೂರಿನವನಾಗಿ ತೀನ್ಕಂದಲ್ಲಿ ನಾಟಕ ಬರೆದು ಅದನ್ನು ಲಕ್ಷ್ಮಣ ಅಷ್ಟು ಜೀವಂತವಾಗಿ ಅದನ್ನು ಅಭಿನಯಿಸಿದ್ದನ್ನು ನೋಡಿದೆ. ತುಂಬ ಖುಷಿ ಆಯ್ತು ನನಗೆ.
ಈಗ ನಮ್ಮ ಸರ್ ಅವರು ಒಂದು ರಂಗಗೀತೆ ಬಂದಾಗ ಹಾಡಿದ್ರು, ಎಲ್ಲವೂ ಕಳೆದು ಹೋಗುವಂತ, ಎಲ್ಲವೂ ಮರೆಮಾಚುವಂತ ಈ ಕಾಲದಲ್ಲಿ ಮತ್ತೊಮ್ಮೆ ನಾವು ಸಾಂಸ್ಕೃತಿಕ ಮರುಶೋಧನೆಯನ್ನ ಮಾಡಬೇಕಾದಂಥದ್ದಿದೆ. ನಮ್ಮ ಚಿಕ್ಕವರಿದ್ದಾಗ ಕೇಳಿದ್ದೆ ನಾನು, ಇದೇ ಬೀದಿ ನಾಟಕದಲ್ಲಿ ಹೇಳಿದ್ರು, ಎಲ್ಲಿಂದ ಬಂದಿರೆಂದು ಕೇಳಬಹುದು ನೀವು, ಮತ್ತೆ ಪಯಣ ಎಲ್ಲಿಗೆಂದು ಕೇಳಬಹುದು ನೀವು. ನನ್ನ ನೆನಪಿದೆ ಅದು. ನಾವು ಜನರ ನಡುವಿನಿಂದ ಬಂದಿದ್ದೇವೆ, ಮತ್ತೆ ಜನರ ನಡುವಿನೇ ಹೋಗ್ತೇವೆ ಅನ್ನುವಂಥದ್ದು. ಅದು ಇವತ್ತು ಮತ್ತೊಮ್ಮೆ ನಿರಂತರವಾಗಬೇಕಾಗಿದೆ.
ಗದುಗಿನ ಶ್ರೀ ಪುಟ್ಟ ಕಣ್ಮಣಿಯವರು, ಗದುಗಿನ ಶ್ರೀ ಪುಟ್ಟರಾಜರು, ಬಡ ಮಕ್ಕಳ.